Audio Jungle.
ಯಾರ ಮನೆಯಲ್ಲಿ? ಯಾರ ಮನೆಯಲ್ಲಿ? ಯಾರಾದ್ರೂ ಇದ್ದಾರಾ? ಓ, ಅಮ್ಮ ಅವರೇ, ಯಾರ ಮನೆಯಲ್ಲಿ?
ಯಾರು ನೀವು? ಬನ್ನಿ ಬನ್ನಿ. ಅಮ್ಮ, ಯಾರೋ ಬಂದ್ರು.
ನಾನು ಸೇಲ್ಸ್ ಮ್ಯಾನ್, ನಾನು ಮಂಗಳೂರಿನಿಂದ ಬಂದೆ.
ನಿಲ್ಲಿ ನಿಲ್ಲಿ, ನಾಯಿ ಇದೆ. ನೀವು ಸೀದಾ ಬರುದಲ್ಲ ಗೇಟಿನೊಳಗೆ.
ನಾಯಿ ಉಂಟಾ?
ಮನೆಗೆಲ್ಲ ಬೊಬ್ಬೆ ಹಾಕಿ ಬರಬೇಕು ನೀವು.
ನಾಯಿ ಕಾಣಲಿಲ್ಲ.
ನಾಯಿ ಕಚ್ಚಿದ್ರೆ ಮತ್ತೆ ನಮ್ಗೆ ಗೊತ್ತಿಲ್ಲ. ಅಮ್ಮ, ಯಾರೋ ಬಂದ್ರು ಅಮ್ಮ, ಬನ್ನಿ.
ಅಮ್ಮ ಅವರೇ, ಬರ್ಬೋದು ಒಳಗೆ?
ಹೌದು, ನಾಯಿ ಉಂಟು.
ನಾಯಿ ನೋಡ್ಲಿಲ್ಲ ನಾನು.
ಹಾ, ಬನ್ನಿ. ಏನು ಏನ್ ತಂದಿದ್ದೀರಿ ನೀವು ಬ್ಯಾಗಲ್ಲಿ?
ನಾನು ಸೇಲ್ಸ್ ಮ್ಯಾನ್, ಮಂಗಳೂರಿಂದ ಬಂದೆ.
ಆ ತರ ತುಂಬಾ ಜನ ಬರ್ತಾರೆ, ನಿಮ್ಮನ್ನೆಲ್ಲ ನಂಬ್ಲಿಕ್ಕೆ ಆಗುದಿಲ್ಲ ನಮ್ಗೆ.
ನಮ್ಮ ಪ್ರಾಡಕ್ಟ್ ನೋಡಿ, ನಾವು ಮೊದಲಿಗೆ ಶಾಂಪಲ್ ಕೊಡುದು, ಮತ್ತೆ ನೀವು ಅದು ಓಕೆ ಆದರೆ ಮತ್ತೆ ನೀವು ನಾವು ಇದು ಕೊಡ್ತೇನೆ, ಕಾರ್ಡ್ ಕೊಡ್ತೇನೆ, ಫೋನ್ ಮಾಡಿ ಬರ್ತೇನೆ.
ಅಮ್ಮ ಅಮ್ಮ, ಏನು ಪ್ರಾಡಕ್ಟ್ ತಂದಿದ್ದಾರೆ?
ಶುಗರ್, ಪ್ರೆಷರ್, ಮತ್ತೆ ಗಂಟಲು ಗ್ಯಾಸ್ಟ್ರಿಕ್, ಮೂರ್ನಾಲ್ಕು ಐಟಮ್ ಉಂಟು ನನ್ನ.
ತೋರಿಸಿ ಒಮ್ಮೆ.
ಆಯುರ್ವೇದಿಕ್.
ಶುಗರ್ ಪ್ರೆಷರ್ ಎಲ್ಲ ಅವರಲ್ಲಿ ಉಂಟಂತಮ್ಮ.
ಇಲ್ಲಿ ಬನ್ನಿ.
400 ಶುಗರ್ ಇದ್ದದ್ದು ಕಮ್ಮಿ ಆಗ್ತದೆ, 500 ಇದ್ದದ್ದು ಪ್ರೆಷರ್ ಕಮ್ಮಿ ಆಗ್ತದೆ, ಎಲ್ಲ ಉಂಟು.
ಓ, ಶುಗರ್ ಪ್ರೆಷರ್ ಇದೆಲ್ಲ ಮಾತ್ರ ಉಂಟಂತ ಹೇಳ್ತಾರೆ.
ನನಗೆ ಶುಗರ್
ನಾನು ಅವರಲ್ಲಿ ಶುಗರ್ ಪ್ರೆಷರ್ ಎಲ್ಲ ಅವರಲ್ಲಿ
ನನಗೆ ಶುಗರ್ ಉಂಟು, ಅದು ಆಗ್ತದೆ.
ಹೌದು, ನಾನು ಮಂಗಳೂರಿಂದ ಬಂದೆ.
ಅದನ್ನ
ಅದೇ ಅಲ್ಲಿ ಎರಡು ಮೂರು ಮನೆ ಇತ್ತು.
ನಾನು ಮಂಗಳೂರಿಂದ, ನಾನು ಮಂಗಳೂರಿಂದ, ಅರ್ಥ ಆಗುದಿಲ್ಲ ನಮಗೆ.
ಅಲ್ಲಿ ಮೂರ್ನಾಲ್ಕು ಮನೆ ಇತ್ತು, ಮತ್ತೆ ಇಲ್ಲಿ
ಅಮ್ಮ, ನಾನು ಹಾಲಿಗೆ ಹೋಗಿ ಬರ್ತೇನಮ್ಮ.
ಆಯ್ತು.
ಎಲ್ಲ ಪ್ರಾಡಕ್ಟ್ ತಗೊಳ್ಬೇಡಿ ಅಮ್ಮ, ಡೂಪ್ಲಿಕೇಟ್ ಇರ್ತದೆ ಒಂದೊಂದು.
ನೋಡ್ತೇನೆ ನಾನು ಹೇಗೆ ಉಂಟಂತ.
ಪೇಷಂಟ್ ಇದ್ದಾರಾ? ಪೇಷಂಟ್?
ಶುಗರ್ ಪೇಷಂಟ್ ನಾನೇ.
ಆಯ್ತು, ಬನ್ನಿ ಅಮ್ಮ, ನಿಮಗೆ ಪ್ರಾಡಕ್ಟ್ ತೋರಿಸ್ತೇನೆ. ಮದ್ದೆಲ್ಲ ಉಂಟು, ಶುಗರ್ದುಂಟು, BP.
ನನಗೆ ಶುಗರ್ ತೋರಿಸು.
ಶುಗರ್ ಮತ್ತೆ ಗ್ಯಾಸ್ಟ್ರಿಕ್ ಎಲ್ಲ ಆಯುರ್ವೇದಿಕ್ ಉಂಟು ನನ್ನ ಹತ್ರ.
ಹಾ.
ಅದರ ಶ್ಯಾಂಪಲ್ ತೋರಿಸ್ತೇನೆ. ಇಗೊಳ್ಳಿ, ಇದು ಶುಗರ್. ಒಂದೊಂದು ml ಕುಡಿದರೆ ಆಯ್ತು ಸರಿ ನೋಡಿ.
ಇದು ಆಯುರ್ವೇದಿಕ?
ಹೌದು, ಇದರಲ್ಲಿ ಎಲ್ಲ ಉಂಟು ನಿಮಗೆಲ್ಲ. ಇದರಲ್ಲಿ ಹೇಗೆಲ್ಲ ನೀವು ಅದರೆಲ್ಲ ಹೇಗೆ ತಿನ್ನಬೇಕು, ಮತ್ತು ಈ ಬಟಾಟೆ ಮಣ್ಣಿನ ಅಡಿಯದೆಲ್ಲ ತಿನ್ನಬಾರ್ದು, ಮತ್ತು ಎಲ್ಲ ನಾನ್ ವೆಜ್ ಎಲ್ಲ ಕಮ್ಮಿ ಮಾಡಬೇಕು, ಎಲ್ಲ ಇದರಲ್ಲಿ ಉಂಟು. ನಾನು ತೋರಿಸ್ತೇನೆ ನಿಮಗೆ.
ಅಲ್ಲ, ಇದು ಹೌದು, ನಾನೀಗ ನಿಮ್ಮ
ಮತ್ತು ಇದು ಪ್ರೆಷರ್, ಇದು ಪ್ರೆಷರ್ ಇದ್ದದ್ದು ನಿಮಗೆ 400 500 ಪ್ರೆಷರ್, ಹೈ ಪ್ರೆಷರ್ ಇದ್ದದ್ದು ಎಲ್ಲ ಕಮ್ಮಿ ಆಗ್ತದೆ ಇದರಲ್ಲಿ.
ಅದು ಸಿರಪ್ ಬರ್ತದಾ ಪ್ರೆಷರಿಗೆ?
ಹೌದೌದು, ಅದು ಸ್ವಲ್ಪ ಒಳ್ಳೆ ಇದು. ಮತ್ತೆ ನಿಮಗೆ ಇದು ಗ್ಯಾಸ್ಟ್ರಿಕ್ ಎಲ್ಲ ಶುರು ಆಗಿದಲ್ಲ ಈಗ, ಎಲ್ಲ ಎಲ್ಲ ಎಂತೆಂತ ತಿಂತೀರಲ್ಲ, ಅದರ ಒಂದು ಮದ್ದುಂಟು ಇದು. ಇದು ನೀರು ಥರನೇ ಉಂಟು, ಜೀರಿಗೆದ ಕಷಾಯ ಥರನೇ. ಇದು ಗ್ಯಾಸ್ಟ್ರಿಕ್, ನೀವು ಈಗ ಹೊಟ್ಟೆ ಹಸಿವಿಲ್ಲ ಏನಿಲ್ಲ ಇದಿಲ್ಲ, ಈ ಹೊಟ್ಟೆ ಉರಿ ಎಲ್ಲ ಬರ್ತದಲ್ಲ, ಇದು ಸ್ವಲ್ಪ ತಗೊಂಡ್ರೆ ಹೊಟ್ಟೆ ಉರಿ ಎಲ್ಲ ಕಮ್ಮಿ ಆಗ್ತದೆ. ಮತ್ತೆ ನಿಮಗೆಲ್ಲ ಗ್ಯಾಸ್ಟ್ರಿಕ್ ಎಲ್ಲ ಭಾರ ಎಲ್ಲ, ಹೊಟ್ಟೆ ಭಾರ ಎಲ್ಲ ಕಮ್ಮಿ ಆಗ್ತದೆ. ಇಷ್ಟು ಇಷ್ಟು ಕುಡಿದರೆ. ನಾನು ಮೊದಲು ಶಾಂಪಲ್ ಕೊಟ್ಟರೆ ಹೋಗ್ತೇನೆ, ಮತ್ತೆ ನೀವೇ ಫೋನ್ ಮಾಡಿ ಬೇಕಾದ್ರೆ.
ಈಗ ನನ್ನ ಮಗಳು ಹೇಳಿದಾಳೆ, ಅಮ್ಮ ಅದನ್ನು ತಕೊಳ್ಬೇಡ ಅಂತ ಹೇಳಿದಾಳೆ, ಎಂತ ಮಾಡುದು ಈಗ?
ನೋಡಿ, ಇದರಲ್ಲಿ ಎಲ್ಲ ಉಂಟು ಪ್ರಾಡಕ್ಟ್, ಇದು ಎಲ್ಲ ಇದರಲ್ಲಿ ಎಲ್ಲ ಉಂಟು.
ಯಾರು ಬಂದಿದ್ದಾರೆ?
ನಮಸ್ಕಾರ ಸರ್, ನಮಸ್ಕಾರ ಅಜ್ಜ.
ಯಾರೆಲ್ಲ ಬಂದಿದ್ದಾರೆ? ಇದು ಯಾರು ಹೊಸ ಜನ?
ನಮಸ್ಕಾರ ಸರ್.
ಯಾರು ಬಂದಿದ್ದಾರಪ್ಪ?
ನಾನೊಬ್ಬ
ನೀವು ಎಲ್ಲಿಂದ ಬಂದದ್ದು? ಏನು ಅವಸ್ಥೆ? ಏನ್ ತಂದಿದ್ದೀರಿ?
ಬನ್ನಿ ಬನ್ನಿ.
ಅಪ್ಪ.
ನಾನೊಂದು ಸ್ವಲ್ಪ ಸೇಲ್ಸ್ ಮ್ಯಾನ್.
ಎಂತ ಗೊತ್ತುಂಟಾ, ಶುಗರ್ ಇದಂತೆ, ಪ್ರೆಷರ್ ಇದಂತೆ, ಗ್ಯಾಸ್ಟ್ರಿಕ್ ಎಲ್ಲ ಮದ್ದು ಎಲ್ಲ ತಂದು ಬಂದಿದ್ದಾರೆ, ಆಯುರ್ವೇದಿಕ್ ಅಂತೆ.
ಹೌದಾ?
ಹಾಗೆ ನನಗೆ ಶುಗರ್ ಉಂಟಲ್ಲ, ಶುಗರ್ ಮತ್ತೆ ಪ್ರೆಷರ್ ಅಂತ ಎಂತ ಸಿರಪ್ ಕೊಟ್ಟಿದ್ದಾರೆ.
ಒಮ್ಮೆ ನೀವು ಅದು ನೋಡಿ, ನಿಮ್ಗೆ ಒಂದು ಗಂಟು ನೋವು ಉಂಟಾ?
ನಾನು ಗ್ಯಾಸ್ಟ್ರಿಕ್ ಆಗಿದೆ.
ಗ್ಯಾಸ್ಟ್ರಿಕ್ ಒಂದು ದೊಡ್ಡ
ನನಗೆ ಗ್ಯಾಸ್ಟ್ರಿಕ್ ಆಗಿದೆ. ನಾನು ಸರಿಯಾಗಿ ಜೀರ್ಣ ಆಗುದಿಲ್ಲ, ಊಟ ಮಾಡಿದ್ದು ಜೀರ್ಣ ಆಗುದಿಲ್ಲ. ಅದಕ್ಕೆ ಎಂತ ಮಾಡುದು?
ಗ್ಯಾಸ್ಟ್ರಿಕ್ ಕಷಾಯ ಕೊಡ್ತೇನೆ, ಕಷಾಯ.
ಏನೋ ಮದ್ದು ಉಂಟು ಇದಕ್ಕೆ? ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ಬೊಟ್ಟಿ ನೋಡಿ, ಬೊಟ್ಟಿ.
ಗ್ಯಾಸ್ ತುಂಬಾ ಉಂಟು. ಇದು ಹಾಕ್ತೀರಾ ಇದು?
ಅದು ಅಲ್ಲಿ ಇಲ್ಲ.
ಇದು ಅಮ್ಮವರೇ, ಅದು ವಯಸ್ಸಾಗಿದೆ ಅಲ್ಲ?
ಹೌದು.
ಇದು 30 ml ಕುಡಿದ್ರೆ ಆಯ್ತು ಇಷ್ಟಿಷ್ಟು ದಿವಸಕ್ಕೆ, ಬೆಳಿಗ್ಗೆ ಖಾಲಿ ಹೊಟ್ಟೆಗೆ. ಅವತ್ತು ಗ್ಯಾಸ್ಟ್ರಿಕ್ ಎಲ್ಲ ಉರಿ ಮತ್ತೆ ಜೀರ್ಣ ಮೋಷನ್ ಗೀಷನ್ ಕರೆಕ್ಟ್ ಹೋಗ್ತದೆ.
ಎಷ್ಟು ಟೈಮ್ಗೆ?
ದಿವಸಕ್ಕೆ ಒಂದು 3 ml, ಇಷ್ಟು ml ಕುಡಿದರೆ ಸಾಕು.
ಏನಪ್ಪ?
ಗ್ಯಾಸ್ಟ್ರಿಕ್ ಮದ್ದು ಕೊಡ್ತಾನಂತ ಕೊಡ್ತಾನಂತ ಹೇಳಿದಾನೆ. ನಾನು ಒಟ್ಟು ಬಟಕ್ಕಂತ ಹೋಗ್ಲಿಕ್ಕೆ ಕೊಡ್ತಾನ?
ಇಲ್ಲ, ಅವ ಹೇಳಿದ ಅದು ಜೀರ್ಣ ಎಲ್ಲ ಆಗ್ತದಂತೆ, ಲೂಸ್ ಮೋಷನ್ ಬರ್ತದಂತೆ.
ಯಾವ ಯಾವ ಊರಿನಿಂದ ಬರ್ತಾರೆ ಯಾರು ಗೊತ್ತು?
ಅಜ್ಜ, ಈ ಮದ್ದೆಲ್ಲ ತಗೊಳ್ಬೇಡಿ ಅಜ್ಜ, ಮೊದ್ಲೇ ನಿಮಗೆ ಕೆಮ್ಮು ಕಫ ಎಲ್ಲ ಉಂಟು, ಪಚ್ಚೆ ಆದ್ರೆ ಏನ್ ಮಾಡ್ತೀರಿ?
ಇಲ್ಲ, ಇಲ್ಲ, ಇಲ್ಲ. ಇಲ್ಲ ಇಲ್ಲ.
ಅಲ್ಲ, ಏನು ಗ್ಯಾರಂಟಿ?
ಇಲ್ಲ, ಗ್ಯಾರಂಟಿ.
ಹೌದು, ನನ್ಗೆ ಸಹ ಹೆದರಿಕೆ ಆಗ್ತದೆ.
ಸರ್ಟಿಫಿಕೇಟ್ ಉಂಟು ಇಲ್ಲಿ ನೋಡಿ, ಗೌರ್ಮೆಂಟ್ ಸರ್ಟಿಫಿಕೇಟ್ ಉಂಟು ಇಲ್ಲಿ.
ನನಗೆ ಸಹ ಹೆದರಿಕೆ ಆಗ್ತದೆ.
ಮಗಳೇ, ಗ್ಯಾಸ್ಟ್ರಿಕ್ ಮದ್ದು ತೆಗೆಯಬಹುದಾ?
ಆಯುರ್ವೇದಿಕ್.
ಅದೇ ಎಂತ?
ಅಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಇದು ಗೌರ್ಮೆಂಟ್ ಸರ್ಟಿಫಿಕೇಟ್ ಉಂಟು, ಇದು ಲೈಸೆನ್ಸ್ ಉಂಟು ಇದು.
ಮಗ, ಒಳ್ಳೆ ಮದ್ದು ಕೊಡು, ಫುಲ್ ಗ್ಯಾಸ್ಟ್ರಿಕ್.
ಅಣ್ಣ, ಅಣ್ಣ, ಅಣ್ಣ.
ಇವರಿಗೊಂದು ಒಳ್ಳೆ ಮದ್ದು ಕೊಡುವ, ಇದು ಕೊಡಿ ಮೊದಲು.
ಅಣ್ಣ, ಈ ಮದ್ಯದಲ್ಲದೆ ಬ್ಯೂಟಿ ಪ್ರಾಡಕ್ಟ್ ಏನಾದ್ರೂ ಇದೆಯಾ ಅಣ್ಣ?
ನೀನು ಯಾಕೆ ಬರ್ತೀಯ ಮುಂದೆ?
ಬ್ಯೂಟಿ ಪಾರ್ಲರ್.
ನಾನು ಗ್ಯಾಸ್ಟ್ರಿಕ್ ಅಲ್ಲಿ ಸಾಯ್ತೇನೆ.
ಉಂಟು, ಅವರಿಗೆ ಒಂದು ಮೊದಲು ಕೊಡ್ತೇನೆ.
ಬ್ಯೂಟಿ ಪಾರ್ಲರ್ ಉಂಟಂತೆ ಇವರ.
ಇವರಿಗೆ ಒಂದು ಕೊಡ್ತೇನೆ.
ಯಾರು ನಿಮ್ಮ ಮಿಸ್ಸಸ್ ಮಾಡುದ ನೀವೇ ಬ್ಯೂಟಿ ಪಾರ್ಲರ್?
ಅಲ್ಲ, ಗಿಡ ಮೂಲಿಕೆದು.
ಗಿಡ ಮೂಲಿಕೆದು.
ಆಯುರ್ವೇದಿಕ್. ಇವರಿಗೊಂದು ಕೊಡ್ತೇನೆ, ಮತ್ತೆ ಅವ್ರಿಗೊಂದು ಸಮಸ್ಯೆ ಉಂಟು.
ಈಗ ಎರಡು
ಇವಾಗ ನೀನು ಯಾಕೆ ಬರ್ತಲ್ಲ ನಡುವಿಗೆ?
ಅವ್ರು ಕೊಡು, ಕೊಡು.
ಅವ್ರು ಮತ್ತೆ ಕೊಡುವ ನಮ್ಗೆ. ಮಗಳೇ, ನನ್ಗೆ ಒಳ್ಳೆ ಮದ್ದು ಗ್ಯಾಸ್ಟ್ರಿಕ್.
ಅವರಿಗೆ ಒಂದು ಗ್ಯಾಸ್ಟ್ರಿಕ್ ಅದು ಅದು ಬೇಡವಾ?
ಕೊಡ್ತೇನೆ. ಅದು ಇದು ಮೊದಲು ಸ್ಟಾರ್ಟ್ ಮಾಡಿ, ಅವ್ರಿಗೊಂದು ಪವರ್ ಜಾಸ್ತಿ ಉಂಟು ಇದರಲ್ಲಿ. ಅದು ಇದು ಮುಗಿದ ಮೇಲೆ ಸ್ಲೋ ಪವರ್ ಅದು ಕೊಡಿ, ಕರೆಕ್ಟ್ ಆಗ್ತದೆ ಅವರ ಹೊಟ್ಟೆ ಎಲ್ಲ.
ಇಲ್ಲಿಗೆ ಮಗ ಮಗ, ಬೆಳಿಗ್ಗೆ ಹೋಗುದಿಲ್ಲ ಇದು, ಇದು ಹೋಗುದಿಲ್ಲ.
ಹಸಿವೆ ಎಲ್ಲ ಕರೆಕ್ಟ್ ಆಗ್ತದೆ. ಇನ್ನೊಂದು ಕೊಟ್ಟಿದ್ದೇನೆ, ಅದರಲ್ಲಿ ಹೋಗ್ತದೆ.
ಇದು ಹೋಗುದಿಲ್ಲ.
ದಿವಸಕ್ಕೆ 10 ಸಲ ಹೋಗ್ತದೆ ಅದರಲ್ಲಿ.
ನಾ ಮುದ್ಕ ಅಂತ ಇವರು ತಮಾಷೆ ಮಾಡ್ತಾರೆ.
ಒಮ್ಮೆ ಫುಲ್ ಹೋಗ್ಲಿಕ್ಕೆ ಕೊಡಿ.
ಬೇಡ ಬೇಡ, ಫುಲ್ ಹೋಗ್ಲಿಕ್ಕೆ ಬೇಡಪ್ಪ, ಮತ್ತೆ ಲೂಸ್ ಮೋಷನ್ ಸ್ಟಾರ್ಟ್ ಆದ್ರೆ ಯಾರು?
ನೋಡಿ ನೋಡಿ ಅಲ್ಲ, ಎಲ್ಲಿ ಎಷ್ಟು ಜನ ಹೋಗೋದೆಲ್ಲ ಅದರ ಎಲ್ಲ ಹೋಗಿದೆ, ಮೊನ್ನೆ ಬರೆದಿದ್ದಾರೆ ನೋಡಿ, ಎಲ್ಲರದ್ದು ಹೋಗಿದೆ.
ಮಗ, ಒಳ್ಳೆ ಮದ್ದಾದ್ರೆ ಉಂಟಲ್ಲ, ನಿಮ್ಗೆ ಒಳ್ಳೆ ಪಾರ್ಟಿ ಸಿಗ್ತದೆ.
ಇವರಿಗೆ ಇದು ಶುಗರ್ ಮತ್ತೆ ಪ್ರೆಷರ್ ಕೊಟ್ಟೆ ನಿಮ್ಗೆ ಇದು.
ಗ್ಯಾಸ್ಟ್ರಿಕ್.
ಅಜ್ಜ ಹೇಳ್ತಾರೆ ಒಳ್ಳೆ ಮದ್ದು ಕೊಟ್ರೆ ಒಳ್ಳೆ ಪಾರ್ಟಿ ಊಟ ಸಿಗ್ತದಂತ ಮದುವೆದಲ್ಲಿ.
ಇವರಿಗೆ ಒಂದು ಬ್ಯೂಟಿಫುಲ್ ಇದು ಮುಖ ಎಲ್ಲ ಚಂದ ಆಗ್ಲಿಕ್ಕೆ ಇದು ಒಳ್ಳೆ.
ಅವ್ರು ಚಂದ ಇದ್ದಾರೆ ಬಿಡು, ಯಾಕೆ ಬ್ಯೂಟಿ?
ಡವ್ ಕಂಪನಿದು ಒಳ್ಳೇದು.
ಓ, ಅಜ್ಜ ಅಜ್ಜ, ಇದೊಂದು ಕೊಡಿಸಿ ಅಜ್ಜ, ನಿಮ್ಗೆ ಪೆನ್ಷನ್ ಸಿಕ್ಕಿದ ಹಣ ಉಂಟಲ್ಲ ಅಜ್ಜ.
ಅಯ್ಯೋ ದೇವರೇ.
ನೋಡು ಎಲ್ಲಿ ಚಟಿ ಒಳಗೆ ಇಟ್ಟಿದ್ದೀರ ಹೇಗೆ?
ಅಪ್ಪ.
ಕೊಡಿ ಅಜ್ಜ, ಕೊಡಿ ಅಜ್ಜ.
ಅಯ್ಯೋ, ಯಾಕೆ ಮಗಳೇ, ಯಾಕೆ ಉಪದ್ರ ಮಾಡ್ತೀಯ?
ನೋಡಿ, ಎಷ್ಟು ಚಂದ ಆಗಿದೆ ನೋಡಿ ಮುಖ.
ಓ, ನಮ್ಮ ಕಡೆ ಎಲ್ಲ ಈ ಡವ್ ಶಾಂಪು ಎಲ್ಲ ತಲೆಗೆ ಹಚ್ಚುದು, ಇದು ಮುಖಕ್ಕೆ ಹಚ್ಚಲಿಕ್ಕ? ವಾ.
ಇನ್ನೊಂದು ಪ್ರಾಡಕ್ಟ್ ಉಂಟು.
ಅಪ್ಪ.
ಇನ್ನೊಂದು ಪ್ರಾಡಕ್ಟ್.
ಹಾ, ಏನು ಮಗಳೇ?
ಇದು ಮದ್ದು ತಕೊಂಡಿದ್ದೇನೆ, ಇದರದ್ದು ಹಣ ಕೊಡಿ.
ಎಲ್ಲ ನಾನು ಕೊಡ್ಬೇಕಾ? ನನ್ನ ಪೆನ್ಷನ್ಗೆ ಮೇಲೆನೇ ಇವರು ಕಣ್ಣಾಕ್ತಾರೆ.
ಅಜ್ಜ ಅಜ್ಜ, ಟೆನ್ಷನ್ ಮಾಡಬೇಡಿ ಅಜ್ಜ, ಇಲ್ಲ ಶುಗರ್ BP ಇದೆಲ್ಲ ಮಾತ್ರ ಒಮ್ಮೆಲೆ ಕೊಡು.
ಅಯ್ಯೋ. ಮಗಳು ಕೇಳ್ತಾಳೆ, ಮೊಮ್ಮಗಳು ಕೇಳ್ತಾಳೆ.
ಪರವಾಗಿಲ್ಲ, ರಿಸಲ್ಟ್ ನೋಡಿ ಕೊಡಿ.
ನೀ ಯಾಕೆ ಬಂದದ್ದು?
ರಿಸಲ್ಟ್ ನೋಡಿ ಕೊಡಿ.
ನನ್ನದು ಹಣ ಇಲ್ಲ ಈಗ.
ಡಿಸ್ಕೌಂಟ್ ಮಾಡಿ ಕೊಡ್ತೇನೆ ನಾನು, ರಿಸಲ್ಟ್ ಮಾಡಿ ಕೊಡುವ ಅವರಿಗೆ. ಬನ್ನಿ ಅಕ್ಕ, ಬನ್ನಿ ಅಕ್ಕ, ಇಲ್ಲಿ ನೋಡಿ, ಇದು ತಲೆಗೆಲ್ಲ ಹಾಕಿದರೆ ನಿಮ್ಮ ಕೂದಲೆಲ್ಲ ಇದು ಚಂದ ಫುಲ್ ಬರ್ತದೆ, ಡ್ಯಾಂಡ್ರಫ್ ಎಲ್ಲ.
ಅದು ನಿಜ ನೇರ ಉಲ್ಟ ಇದು, ಇದು ತಲೆಗೆ, ಇದು ಮುಖಕ್ಕೆ.
ಹೌದು ಹೌದು, ಕನ್ಫ್ಯೂಸ್ ಆಯ್ತು. ಈ ಅಜ್ಜನದ್ದು ಮತ್ತೆ ಇವತ್ತು ಕೇಳಿ ನನಗೆ ಕನ್ಫ್ಯೂಸ್ ಆಯ್ತು.
ಹೌದೌದು, ಬ್ಯೂಟಿ ಪಾರ್ಲರ್ ನಿಮ್ಮ ಮಿಸ್ಸಸ್ ಇದ?
ಅಲ್ಲ, ನಮ್ಮ ಕಂಪನಿ ಉಂಟು ಆಯುರ್ವೇದಿಕ್.
ಅಲ್ಲ, ನಿಮ್ಮದು ಯಾವ ಊರು?
ಎಲ್ಲ ತೆಗಿತಾರ, ಫುಲ್ ತೆಗಿತಾರ?
ತುಮಕೂರು.
ನಿಲ್ಲು ಮಗನೇ, ನೀನು ಯಾಕೆ ನಡು ಬರ್ತಿ?
ನನ್ನ ಊರು ನನ್ನ ಊರು ತುಮಕೂರು.
ನಿಮ್ಮ ಯಾವ ಊರು?
ನಾನು ಮಂಗಳೂರಲ್ಲಿ ಈ ಸೇಲ್ಸ್ ಮ್ಯಾನ್ ಕೆಲಸಕ್ಕೆ ಸೇರಿದೆ ಕಂಪನಿ.
ನಿಮ್ಮ ಮೊಬೈಲ್ ನಂಬರ್ ಉಂಟಾ? Mobile number?
ಉಂಟು ಉಂಟು, ಎಲ್ಲ ಉಂಟು. ಕೊಟ್ಟು ನಾನು ಕಾರ್ಡ್ ತೋರಿಸಿದೆ ಎಲ್ಲ.
ಅಲ್ಲ, ಇವರದ್ದು ನಂಬಬಹುದಾ?
ಕಾರ್ಡ್, ನನ್ನ ಬ್ಯಾಗ್ ಎಲ್ಲ.
ಅದೇ ನನ್ಗೆ ಹೆದರಿಕೆ ಆಗ್ತದೆ, ಇದನ್ನು ಹೇಗೆ ಕುಡಿಯುವುದಂತ.
ಅಲ್ಲ ಮಗಳೇ, ನಾನು ಮುದುಕ, ಇವತ್ತ ನಾಳೆ ಹೋಗುವವನು. ನೀವೆಲ್ಲ ನೋಡಿ ಜಾಗ್ರತೆ ಮಾಡಿ ಅಲ್ಲ ತೆಗೆಯುವಾಗ.
ಈಗ ನಿಮ್ಗೆ ಸಹ ಕೊಟ್ಟಿದ್ದಾರೆ ಲೂಸ್ ಮೋಷನ್ಗೆ.
ಇನ್ನೊಂದು ಮಾತ್ರೆ ಉಂಟು ನಿಮಗೆ, ಎಂತ ಹೇಳ್ತೀರಿ, ಲೂಸ್ ಮೋಷನ್ ಎಲ್ಲ ಹೋಗುದಿಲ್ಲ ಅಂತ ಹೇಳಿ.
ನೀವು ಮೊದಲು ಒಂದು ಗ್ಲಾಸ್ ನೀರು ಕುಡಿ.
ಬೇಡ ಬೇಡ ಅಕ್ಕ, thank you, thank you, welcome.
ಏನು?
ನೋಡಿ, ಇದು ಶಾಂಪು ನೀರಿಲ್ಲದ ಕುಡಿ ತಿನ್ನು, ಇದು ಮಾಡಿ ನೀವು ಈಗೇನೆ ಗ್ಯಾಸ್ ರಿಸಲ್ಟ್ ಗೊತ್ತಾಗ್ತದೆ, ರಿಸಲ್ಟ್.
ಗ್ಯಾಸ್ ಮಾತ್ರನಾ?
ನಿಮ್ಗೆ ಮಾತ್ರ ನಾನು ಕೊಡುವುದು ಈಗ, ನೀವು ಎರಡು ತಗೊಳ್ಳಿ.
ಅಲ್ಲ, ಇದು ಗ್ಯಾಸ್ ಮಾತ್ರ ಅಂತೆ, ಗ್ಯಾಸ್.
ಬೇಡಪ್ಪ, ಹಾಗೆಲ್ಲ ತಿನ್ಬೇಡಿ.
ನೋಡು ನೋಡು ಸ್ವಲ್ಪ
ಆಯುರ್ವೇದಿಕ್.
ಅಮ್ಮ ನೋಡಿ, ಹೊಟ್ಟೆ ನೋಡಿ ಅಜ್ಜನದು ಹೇಗೆ ಆಗಿದೆ ಅಂತ.
ಅಯ್ಯೋ.
ಅಲ್ಲ, ಹೊಟ್ಟೆ ನೀವು ಸಹ ತಿನ್ಬೇಕು, ನಿಮ್ಗೂ ಕೂಡ.
ಇದು ತೆಗಿಬೇಕಾ?
ಅಲ್ಲ ಅಲ್ಲ, ದಿಂಗಿ ಸೀದಾ ನಿಮ್ಗೆ ಒಂದು 10 ನಿಮಿಷದಲ್ಲಿ ನಿಮ್ಮ ರಿಸಲ್ಟ್ ಗೊತ್ತಾಗ್ತದೆ, ವಾಯೆಲ್ಲ ಹೋಗ್ತದೆ ಇದು. ಮತ್ತೆ ನಾನು ಹೇಳ್ತೇನೆ ಅಕ್ಕ ಅವರಿಗೆ ಇದು.
ಎಂತ ಕೊಟ್ಟದ?
ಏನಾಗಿದೆ?
ಏ, ಒಂದು ಗ್ಯಾಸ್ ಹೋಯ್ತು.
ಹಾ, ಮತ್ತೆ
ಒಳ್ಳೆ ಉಂಟು.
ಎಂತ ಬಿಡ್ತೀರಿ ಅಜ್ಜ ನೀವು?
ಉಯ್.
ಹೋಗಿ ಒಳಗೆ.
ಅಯ್ಯೋ, ಎಂತ?
ಹೋಗಿ ಮಾರ
ಏ, ಇನ್ನು ನಾನು ಮಾತ್ರ ಕೊಡು ಎರಡು ಗ್ಯಾಸ್.
ಹಾಗೆಲ್ಲ ಕೊಡ್ಲಿಕ್ಕಿಲ್ಲ ಇನ್ನು ನಾಳೆ.
ನೀವು ಎಲ್ಲಿಂದ ಬಂದಿದ್ದೀರಿ ಮಾರ್ರೆ, ಮಾತ್ರೆ ಇಟ್ಕೊಂಡು ಗ್ಯಾಸ್ ಅಲ್ಲಿ ವಾಸ ಬಿಡ್ತಾರೆ.
ನಿಮಗೆ
ಅಯ್ಯೋ.
ಸಾಕು, ಸಾಕು.
ಮೂರು ಗ್ಯಾಸ್ ಹೋಯ್ತು.
ಇನ್ನೆರಡು ಕೊಟ್ಟರೆ ನಾನು ಓಡ್ಬೇಕಾಗ್ತದೆ.
ವಾಸನೆ ಬರ್ತದೆ, ವಾಸನೆ, ವಾಸನೆ ಬರ್ತದೆ.
ಹೋಗಿ ಹೋಗಿ ಒಮ್ಮೆ ಒಳಗೆ.
ಟಾಯ್ಲೆಟ್ಗೆ ಹೋಗಿ.
ಏ ಮಗ, ಇನ್ನು ಉಂಟ ಮಾತ್ರ?
ಬೇಡ, ಹಾಗೆಲ್ಲ ನಾಳೆ ಬೆಳಿಗ್ಗೆ ಇನ್ನು.
ನಾ ಟಾಯ್ಲೆಟ್ ಹೋಗ್ತೇನೆ, ಒಂಥರ ಆಗ್ತದೆ, ಒಂಥರ ಆಗ್ತದೆ. ಅಯ್ಯೋ ಅಯ್ಯೋ, ಎಂತ ಮಾತು ಗೊತ್ತಪ್ಪ?
ಸರಿ ಆಗ್ತದೆ, ಸರಿ ಆಗ್ತದೆ. ನಿಮಗೆಲ್ಲ ಡಿಸ್ಕೌಂಟ್ ಮಾಡಿ ಎಲ್ಲ ನಾನು ಬರೆದು ಕೊಡ್ತೇನೆ.
ಎಷ್ಟಾಯ್ತು ಒಟ್ಟಿಗೆ? ಎಷ್ಟಾಯ್ತು?
ಒಟ್ಟು 940 ರೂಪಾಯಿ.
ಅಮ್ಮನಿಗೆ ಲೆಕ್ಕ ಗೊತ್ತಿಲ್ಲ, ನೀನು ಆಮೇಲೆ ಹೇಳಿ.
940 ಆಗ್ತದೆ, 900.
940 ಅಂದ್ರೆ ಎಷ್ಟೇ?
ನಿಂಗೆ ಅಲ್ಲ, ನಿಂಗೆ ಗೊತ್ತುಂಟದು ಹೇಳಿದ್ಯಲ್ಲ.
871.
ನನಗೆ ಬೇರೆ ಕಡೆ ಹೋಗ್ಲಿಕ್ಕೆ ನಿಮ್ಗೆ ಜಾಸ್ತಿ
ನನಗೆ ಕನ್ನಡ ಗೊತ್ತಿಲ್ಲ, ಇಂಗ್ಲಿಷ್ ಮಾತ್ರ ಗೊತ್ತಿರೋದು.
ಇಂಗ್ಲಿಷ್ ಗೊತ್ತುಂಟು. ಬಾರಿ ಕಲ್ತಿದ್ದೀರಿ ಇಂಗ್ಲಿಷ್.
ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು. 940 ಆಗ್ತದೆ, 40 ಬಿಡ್ತೇನೆ, 900 ಕೊಡಿ.
900.
40 ನೀವು ಬಿಡಬೇಡಿ, 40 ಹಿಡ್ಕೊಳ್ಳಿ, ಯಾವತ್ತು ಹಣ ಬಿಡಬಾರ್ದು.
ಆಯ್ತು ಆಯ್ತು ಅಕ್ಕ, ನಾನು ಇನ್ನೊಂದು ಮನೆಗೆ ಹೋಗ್ಲಿಕ್ಕೆ ಉಂಟು ನನಗೆ.
ಇನ್ನೊಂದು ಮನೆಗೆ ಹೋಗ್ತೀರಾ? ಇವತ್ತು ನಿಲ್ಲುದಿಲ್ವಾ?
ಇಲ್ಲ ಇಲ್ಲ.
ಶ್ಯೇ.
ನೆಕ್ಸ್ಟ್ ನೀವು ಬರುವಾಗ ಒಂದು ಪೇಟ್
ನಾನು ಇವತ್ತು ಪಾಯಸ ಮಾಡ್ತೇನೆ, ನೀವು ನಿಲ್ತೀರಾ?
ಮತ್ತೆ ನಿಮ್ಗೆ ಎನರ್ಜಿ ತರ್ತೇನೆ ನೆಕ್ಸ್ಟ್ ಬರ್ತೇನೆ ಎನರ್ಜಿ.
ಅಲ್ಲ, ಪೇಟ್ ಸಪಾಯಿ ಪ್ರಾಯದವರೆಲ್ಲ ಮೋಷನ್ ಎಲ್ಲ ಹೋಗುದಿಲ್ಲ.
ಆಯ್ತು.
ಇವರಿಗೆ ಎನರ್ಜಿ ಇದು ಬೇಡ, ಇನ್ನೆರಡು ವರ್ಷ ಉಂಟು ಮದುವೆ ಆಗ್ಲಿಕ್ಕೆ.
ಆಯ್ತು ಆಯ್ತು ಆಯ್ತು. ಎಲ್ಲ ಎಲ್ಲ ನಾನು ಇದ್ದೇನೆ, ಎಲ್ಲ ಸರಿ ಮಾಡ್ತೇನೆ ನಿಮ್ಗೆ. ಎಲ್ಲ ಪ್ರಾಬ್ಲಮ್, ಎಲ್ಲ ಎಲ್ಲ ಪ್ರಾಬ್ಲಮ್ ಗಂಟು.
ನಿಲ್ಲಿ ಸರ್, ಅಜ್ಜನಿಗೆ ಏನೋ ಹೇಳಲಿಕ್ಕೆ ಉಂಟಂತೆ ನಿಮ್ಮಲ್ಲಿ.
ಒಬ್ಬ ಒಬ್ಬ ದೇವರೇ.
ಕರೆಕ್ಟ್ ಆಯ್ತಲ್ಲ? ಅವ್ರು ಕರೆಕ್ಟ್ ಮಾಡಿದ್ದಾರೆ.
ಒಳ್ಳೆ ಹೋಯ್ತು, ಒಳ್ಳೆ.
ನೀವು ನಮ್ಮ ಫ್ಯಾಮಿಲಿ ಡಾಕ್ಟರ್ ಆಗಿ ನಿಲ್ತೀರಾ?
ಆಯ್ತು ಆಯ್ತು ಆಯ್ತಮ್ಮ.
ಏ, ಎಂತ ಮದ್ದು ಅದು, ಎಂತ ಮಾತ್ರೆ ಅದು?
ಅದು ಆಯುರ್ವೇದ, ಇವರಿಗೆ ಮಾತ್ರ ನಾನು ಕೊಟ್ಟೆ,
ಅದು ಸಣ್ಣ ಸಣ್ಣ ಮಾತ್ರೆ. ಎಲ್ಲ ಹೋಯ್ತು ಈಗ.
ಪರ್ಸನಲ್ ಮಾತ್ರ ಕೊಡುದು, ಹಾಗೆಲ್ಲ ಕೊಡುದಿಲ್ಲ.
ಅದು ತೆಗ್ದಿಡಿ ಅಮ್ಮ, ಇಲ್ಲ ಅಜ್ಜ ಎಲ್ಲ ತಿಂತಾರೆ ಒಂದೇ
ಕರೆಕ್ಟ್, ಅವ್ರು ಕರೆಕ್ಟ್ ಆಗ್ತಾರೆ.
ಕರೆಕ್ಟ್ ಆಗಿ ಹೋಯ್ತು.
ಹೌದೌದು, ಅವ್ರದ್ದೆಲ್ಲ ಕಣ್
ವಾ, 3-4 ದಿನ ಆಯ್ತು ಹೋಗದೆ, ಕರೆಕ್ಟ್ ಹೋಯ್ತು. ಒಳ್ಳೆ ಮದ್ದು ತಂದಿದ್ದಾನಪ್ಪ.
ಹೌದೌದು, ಅದು ನಾವು ಹಾಗೆ ಕೊಡುದಿಲ್ಲ, ಪರ್ಸನಲ್ ಕೊಟ್ಟೆ, ಇರ್ಲಿ.
ನೀವಿನ್ನು ಎಲ್ಲೆಲ್ಲ ಹೋಗ್ತೀರಾ? ಆ ಕಡೆ ಎಲ್ಲ ಮನೆ ಉಂಟು ಕೆಳಗಡೆ ಎಲ್ಲ.
ಮೂಡುಬಿದ್ರೆ ಹೋಗಿ.
ನಾನು ಬರ್ಬೇಕಾ ಬಿಡ್ಲಿಕ್ಕೆ?
ಬೇಡ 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 ಬೇಡ.
ಏ ಗೋರ, ನೀನೆಂತ, ನಾನು ತೋರಿಸ್ತೇನೆ, ಒಳ್ಳೊಳ್ಳೆ ಮನೆ ಉಂಟು, ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ.
ಬೇಡ ಬೇಡ. ಆಯ್ತು, ಆಯ್ತು.
ಯಾಕೆ ಗೊತ್ತು ಮಗ, ನೀನ್ ನನಗೆ ಒಂದು ಒಳ್ಳೆ ಟ್ಯಾಬ್ಲೆಟ್ ಕೊಡ್ತೀರ, ಮಾತ್ರೆ ಕಪ್ಪುದು.
ಹೌದು, ಹೌದು, ಹೌದು.
ಒಳ್ಳೆ ಹೋಯ್ತು ಎರಡಕ್ಕ.
ಹೌದು,
ಹಾ, ನಿಮ್ಗೆ
ಅಮ್ಮ, ಮಾತ್ರೆಯಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿದೆ, ಅಜ್ಜ ಓವರ್ ಆಕ್ಟಿಂಗ್ ಮಾಡ್ತಾರೆ.
ಇಲ್ಲ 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 ಇಲ್ಲ.
ಅಲ್ಲ, ಅದೇ ಓವರ್ ಆಕ್ಟ್.
ಹಾಗೆ ಹಾಗೇನಿಲ್ಲ. ಇಲ್ಲ ಇಲ್ಲ, ಹಾಗೆಲ್ಲ ನಮ್ಮ ಗೌರ್ಮೆಂಟ್.
ನೀವೆಂತ ನನ್ನ ಅಜ್ಜನಿಗೆ ಲಗಡೆ ತೆಗಿಲಿಕ್ಕೆ ಬಂದದ ನೀವು?
ಅವ್ರು ಎಂತದ ಒಂಥರ.
ಇವರು ಹಾಗೇನೆ.
ಅವ್ರು ಒಳ್ಳೆ ಟೈಟ್ ಆದಾಗೆ ಮಾಡ್ತಾರೆ.
ಅಯ್ಯೋ, ಅವಳಿಗೆ ಈಗ ಹೋಯ್ತಲ್ಲ.
ಎಲ್ಲ ನಮ್ಗೆ ಹೆದರಿಕೆ.
ನಾನು ಒಂದು ವಿಷಯ ಹೇಳ್ತೇನೆ, ಬೇಡ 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 ಎಂದರೆ ಬಟಾಟೆ ತಂದು ಕೊಡುದು, ಬಟಾಟೆ ಪದಾರ್ಥ, ಮೊಟ್ಟೆದು ಪದಾರ್ಥ, ಎಂತ ಗ್ಯಾಸ್ಟ್ರಿಕ್ ಮಾಡಿ. ಇಲ್ಲ ಇಲ್ಲ ಇಲ್ಲ.
ಆಯ್ತು, ಆಯ್ತು,
ಇಲ್ಲ ಇಲ್ಲ, ನಾವು ಬರ್ತೇವೆ. ಯಾಕೆ ಗೊತ್ತುಂಟಾ? ಇಷ್ಟು ಒಳ್ಳೆ ಮದ್ದೆಲ್ಲ ಕೊಟ್ಟಿದ್ದೀರಲ್ಲ.
ಇನ್ನೊಂದು ಸಲ ಇನ್ನೊಂದು
ಅಣ್ಣ ಅಣ್ಣ, ನೆಕ್ಸ್ಟ್ ಟೈಮ್ ಬರುವಾಗ ಲಿಪ್ಸ್ಟಿಕ್ ತನ್ನಿ ಅಣ್ಣ.
ನಂಬರ್ ಕೊಡ್ತೇನೆ.
ಮೆರೂನ್ ಮತ್ತು ಪರ್ಪಲ್ ತನ್ನಿ.
ಕಾರ್ಡ್ ಕೊಟ್ಟಿದ್ದೇನೆ, ಫೋನ್ ಮಾಡಿ.
ನೀವು ಬನ್ನಿ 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 ಬನ್ನಿ.
ಅಣ್ಣ, ನೆಕ್ಸ್ಟ್ ಟೈಮ್ ಬರುವಾಗ ಲಿಪ್ಸ್ಟಿಕ್.
ಹಾ, ಲಿಪ್ಸ್ಟಿಕ್ ತರ್ತೇನೆ.
ಲಿಪ್ಸ್ಟಿಕ್ ತರಬೇಡಿ.
ನೀವು ತನ್ನಿ ಅಣ್ಣ.
ನಾನು ನಿನ್ನ ಊರಿಗೆ ಬರ್ಬೇಕಾ?
ನಂದು ತುಮಕೂರು, ತುಮಕೂರು.
ತುಮಕೂರು ಬರ್ಬೇಕಾ? ತುಮಕೂರಾ? ಆಯ್ತಾಯ್ತು. ಇಲ್ಲ.
ಅಣ್ಣ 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 ಅಣ್ಣ, ಲಿಪ್ಸ್ಟಿಕ್ ತನ್ನಿ ಬರುವಾಗ.
ಆಯ್ತು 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 ಆಯ್ತು. ಬರುವಾರ ಬರ್ತೇನೆ ಎಲ್ಲ.
ಆಯ್ತಣ್ಣ, ಬಾಯ್.
ಅಣ್ಣ, ಇನ್ನು ಯಾವಾಗ ಬರುದು?
ಬರುವಾರ ಬರ್ತೇನೆ, ಬರುವಾರ.
ಅದು ಕಪ್ಪು ಮಾತ್ರ.
ಅದು ಕೊಟ್ಟಿದ್ದೇನೆ, ಅದು ಮುಗಿದ ಮೇಲೆ ಫೋನ್ ಮಾಡಿ, ಬೇಕಾದ್ರೆ ತಂದು ಬರ್ತೇನೆ.
ಹಾ, ಆಯ್ತು ಆಯ್ತು ಆಯ್ತು.
ಕಾರ್ಡ್ ಕೊಟ್ಟಿದ್ದೇನೆ, ಕಾರ್ಡ್.
ಬರ್ತಿದ್ಯಾ? ಒಳ್ಳೆ ಮದ್ದು ತಂದು ಕೊಟ್ರಪ್ಪ. ದೇವರು ಬಂದಾಗಾಯ್ತು. ಎಷ್ಟು ದಿನ ಆಯ್ತು ಸರಿಯಾಗಿ ಹೊಟ್ಟೆ ಉಬ್ಬಿರಿದೆ, ಹೋಗುದೇ ಇಲ್ಲ, ಇದು ಆಗುದೇ ಇಲ್ಲ. ಇವರೆಲ್ಲ ಮೊಟ್ಟೆ ತಂದು ಕೊಡುದು, ಬಟಾಟೆ ತಂದು ಕೊಡುದು, ಗೆಣಸು ತಂದು ಕೊಡುದು, ಎಲ್ಲ ವಾಯಿ ಗ್ಯಾಸ್ಟ್ರಿಕ್ದೇ ಕೊಡುದು. ಅಜ್ಜ ಸಾಯಿಗೆ ಅಂದು ಒಂದೇ ಸಲ. ಎಂತ ಒಂದು ಮಗಳು ಮತ್ತು ಮೊಮ್ಮಗಲ್ಲ ಇದ್ದಲ್ಲ ದೇವರೇ.
ಅಜ್ಜ ಅಜ್ಜ, ಏನು ಫುಲ್ ತಿರುಗಿದ್ಯಾ ಎಲ್ಲ ತಗೊಂಡು?
ಯಾಕೆ ಅವರಿಗೆ ಬೈತಿ? ಒಳ್ಳೆ ಇಷ್ಟು ದಿನದಿಂದ ನೀನು ಮದ್ದು ತಂದು ಬಿಟ್ಯಾ?
ಇನ್ನು ಮುಂದೆ ಮಾತ್ರ ತಗೊಂಡ್ರೆ ನೋಡಿ ನೀವು.
ನೀವು ತಿಂದು ನೀವು ಗ್ಯಾಸ್ ಬಿಟ್ರಲ್ಲ, ಇವರು ಕೂಡ ಬಿಟ್ರು.
ಐಸ್ ಇವರಿಗೆ ಹೇಗೆ ಬಂತು?
ಅಲ್ಲಪ್ಪ, ನಿಮ್ಮ ಮಾತ್ರೆ ಎಲ್ಲ ಕೊಟ್ಟು ಏನು ಅವಸ್ಥೆ ನಿಮ್ಮ?
ಅಮ್ಮ ಇಲ್ಲ.
ಅವರು ಹೇಳಿದ್ದು ಬಟಾಟೆ ಎಲ್ಲ ಕೊಡಬಾರ್ದಂತೆ, ಬಟಾಟೆ, ಗೆಣಸೆಲ್ಲ, ಮೊಟ್ಟೆ ಎಲ್ಲ ಕೊಡಬಾರ್ದಂತೆ. ನೀವು ಅದೇ ಮಾಡಿ ಕೊಡ್ತೀರಲ್ಲ, ಅದೆಲ್ಲ ಮಾಡಿ ಕೊಡಬಾರ್ದಂತೆ. ಅಜ್ಜಿನಿಗೆ ಸಾಯನಿಕ ಮಾಡುದಾ?
ಗಟ್ಟು.
ಅಯ್ಯೋ, ಏನಾಗ್ತದೆ? ತಲೆ ತಿರುಗುತ್ತದಪ್ಪ. ಅಯ್ಯೋ, ಏನಾಗ್ತದೆ?
ಅಮ್ಮ, ಅಯ್ಯೋ, ಏನಾಯ್ತಪ್ಪ? ಅಜ್ಜ, ಏನಾಯ್ತು? ಅಮ್ಮ, ಬೇಗ ಬನ್ನಿ ಅಮ್ಮ. ಅಯ್ಯೋ. ಮೈಯೆಲ್ಲ ತಣ್ಣಗುಂಟಮ್ಮ, ಸತ್ತೋದ್ರ ಅಜ್ಜ.
ಡಾಕ್ಟ್ರೆ ಎಂತ ನಾನು ಹೇಳ್ದ ಟ್ಯಾಬ್ಲೆಟ್ ಕೊಟ್ಟುವಾಗಲೇ ಹೇಳಿದದು ಎಂತ ಕೊಟ್ಟು.
ಅಜ್ಜ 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 ಅಜ್ಜ.
ಅಪ್ಪ ಅಪ್ಪ, ಅಯ್ಯೋ ಡಾಕ್ಟರ್.
ಫೋನ್ ತಂದು ಬರ್ತಾರಮ್ಮ, ಫೋನ್ ಫೋನ್.
ಬೇಗ ಫೋನ್ ಮಾಡು. ಅಯ್ಯೋ ದೇವರೇ.
ಅಮ್ಮಮ್ಮ, ನಂಬರ್ ಯಾವ್ದಮ್ಮ? ನನ್ನ ಕೈ ನಡುತ್ತದಮ್ಮ.
ಇದು ನಂಬರ್. ಬೇಗ ಮಾಡು ಕಾಲ್.
ಹಲೋ, ನೀವಲ್ವಾ ಮೊನ್ನೆ ಮದ್ದು ತಂದು ಕೊಟ್ಟದ್ದು ಅಜ್ಜನಿಗೆ? ಬನ್ನಿ ಬೇಗ. ಬರ್ತಾರಂತಮ್ಮ. ಅಯ್ಯೋ, ಹೆದರಿಕೆ ಆಗ್ತದಮ್ಮ, ಏನ್ ಮಾಡುದು? ಅಣ್ಣ, ನೀವು ಯಾವ ಮದ್ದು ಕೊಟ್ಟಿದ್ದೀರ ಅಣ್ಣ ನನ್ನ ಅಜ್ಜನಿಗೆ?
ಕೊಟ್ಟದಲ್ಲ ನೀವು ನೋಡಿ.
ಹೆದರಬೇಡಿ, ಏನಾದ್ರು ನೀವು ಜಾಸ್ತಿ ಕೊಡ್ತೀರಾ ಮತ್ತೆ?
ಇಲ್ಲ, ನೀವೇ ಕೊಟ್ಟದಲ್ಲ ಟ್ಯಾಬ್ಲೆಟ್.
ಇಲ್ಲ, ಅಜ್ಜನ ಕೈಯೆಲ್ಲ ತಣ್ಣಗಿದೆ.
ಯಾವ ವಿಷಯದ ಮದ್ದು ತಂದು ಕೊಟ್ರ ಇವರು?
ನಾನು ಹೇಳಿದೆ ಬೇಡ ಅಂತ ನಾನು ನಿಮ್ಗೆ.
ಅವ್ರಿಗೆ ಇನ್ನೊಂದು ಮದ್ದು ಕೊಡ್ತೇನೆ, ಅದರಲ್ಲಿ ಅವರು ಹೇಳ್ತಾರೆ, ನಾನು ಕೊಡ್ತೇನೆ ಇನ್ನೊಂದು ಮದ್ದು.
ನಿಮ್ಮದು ಏನು ಮದ್ದು ಬೇಡ ಮಾರ್ರೆ, ನೀವು ಇಲ್ಲಿಂದ ಹೋಗಿ ಒಮ್ಮೆ.
ಕರೆಕ್ಟ್ ಆಗ್ತದೆ, ಕರೆಕ್ಟ್ ಆಗ್ತದೆ. ನೀವೇನಾದ್ರೂ ಅದು ದೋಷ
ಬೇಡ, ಅದೆಲ್ಲ ಮದ್ದು ನೀವು ಕೊಟ್ಟು ಬೇಡ.
ಇನ್ನೊಂದು ಮದ್ದು ಬೇಡ.
ಅದು ಕೊಟ್ಟೆ ಹೀಗೆ ಆಗಿದೆ.
ಅವ್ರು ಕೊಡಿ, ಕುಡಿತೀರಿ, ಇದು ಕುಡಿತೀರಿ ಅವರಿಗೆ. ಅವ್ರು ಹೇಳ್ತಾರೆ ನೋಡಿ, ನಾನು ಮತ್ತೆ ನನಗೆ ಎಕ್ಸ್ಪೀರಿಯನ್ಸ್ ಅಂತ ಏನಾಗಿಲ್ಲ ನೋಡಿ, ಹೇಳ್ತಾರೆ. ಬೈಕ್ ಬಿಟ್ಟು ಬೈಕ್.
ನೋಡಿ, 2 ನಿಮಿಷ ಹೋಗಿ ಹೇಳ್ತಾರೆ. ಅದು ನೀವು ಡೋಸ್ ಜಾಸ್ತಿ ಆಯ್ತು ನೀವು.
ನೀವು ಹೋಗ್ತೀರಾ ಇಲ್ಲಿಂದ? ಅಪ್ಪ, ಅವ್ರು ಸತ್ತು ಹೋಗಿದ್ದಾರೆ, ನೀವು ಮದ್ದು ಕೊಡಿ, ಮದ್ದು ಕೊಡಿ ಹೇಳ್ತೀರಲ್ಲ.
ಸರಿ, ಸರಿ ಆಗ್ತದೆ, ಸರಿ ಆಗ್ತದೆ.
ಎಲ್ಲಿ? ಇಲ್ಲ ಅಮ್ಮ, ಅಮ್ಮ, ಡಾಕ್ಟರ್ಗೆ ಕರಿ ಅಮ್ಮ. ಇವರನ್ನೆಲ್ಲ ನಂಬಾರ್ದು, ಇವ್ರು ಹಣ ಮಾಡುದಮ್ಮ. ಅಮ್ಮ, ಐಸ್ ಐಸ್ ಆಗಿದಮ್ಮ.
ಇಲ್ಲ ಇಲ್ಲ, ಸರಿ ಆಗ್ತದೆ, ಸರಿ ಆಗ್ತದೆ.
ಏನಿಲ್ಲ. ಅಜ್ಜನಿಗೆ ಇಲ್ಲಿ ಮುಟ್ಟುವಾಗ ಕಚ್ಕುಳಿ ಆಗ್ತದೆ, ಕಚ್ಕುಳಿನೇ ಆಗುದಿಲ್ಲ ಈಗ.
ಇಲ್ಲಿಂದ ಅಜ್ಜನಿಗೆ ಲಗಡಿ ತೆಗೆದು.
ಹೋಗಿ ನೀವು ಇಲ್ಲಿಂದ, ಸಂಪೂರ್ಣ ಹೊರಗೆ ಹೋಗಿ.
ಹೋಗಿ.
ಅವ್ರ ಹೆಸರು ಎಂತ?
ಎಂತೆಂತ ಮದ್ದು ತಂದು ಕೊಟ್ಟು ಅಜ್ಜನಿಗೆ ಸಾಯಿಸಿದ್ದೀರಿ ಈಗ.
ಅಜ್ಜನಿಗೆ ಲಗಡಿ ಎಲ್ಲ ತೆಗೆದು.
ಸರಿ, ಸರಿ ಆಗ್ತದೆ ಬಿಡಿ.
ಹೋಗಿ ಇಲ್ಲಿಂದ.
ಸರಿ ಆಗ್ತದೆ, ಸರಿ ಆಗ್ತದೆ. ಅವ್ರ ಹೆಸರು ಎಂತದ್ದು?
ಅಮ್ಮ, ನಾನೊಂದು ಐಡಿಯಾ ಹೇಳಮ್ಮ.
ಇಲ್ಲ, ಏನಾಗುದಿಲ್ಲ ಮಗಳೇ.
ನಮಗೆ ಅಜ್ಜ ಉಸಿರಾಡ್ಲಿಕ್ಕೆ ಒಂದು ಆಪರೇಷನ್ ಮಾಡುವ.
ಸರಿ ಆಗ್ತಾರೆ, ಸರಿ ಆಗ್ತಾರೆ ಅವರು.
ನೋಡಿ, ಎದ್ದು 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 ಎದ್ದೇಳಿಸಿ, ಎದ್ದೇಳಿಸಿ, ಆ ಕೈ ಇಟ್ಕೊಳ್ಳಿ. ಸರಿ ಆಗ್ತದೆ. ಅದು ನೀವು ಎಂತ ಮದ್ದು ಕೊಟ್ಟರು? ಅಬ್ಬಾ, ಭಾರ ಆಗ್ತದೆ ತುಂಬ. ಅಬ್ಬಾ. ಸರಿ ಇದ್ದಾರೆ, ಸರಿ ಇದ್ದಾರೆ.
ಇಲ್ಲ, ಪಡ್ಚಾಗಿದ್ದಾರೆ ನಾಳೆಗೆ ಹೊರಗೆ ಉಂಟು.
ಇಲ್ಲ, ಇಲ್ಲ, ಸರಿ ಆಗ್ತದೆ.
ಇಲ್ಲ ಸರಿ, ಸ್ವಲ್ಪ ಸ್ವಲ್ಪ ಇದು ಆಯ್ತು.
ಹೌದಾ?
ಸರಿ ಸರಿ ಕರೆಕ್ಟ್ ಉಂಟು. ಮತ್ತೆ ನೋಡಿ.
ಓ, ನಾನು ಎಷ್ಟು ಸಂತೋಷದಲ್ಲಿದ್ದೆ.
ಕರೆಕ್ಟ್ ಆದ್ರು.
ನಾನು ಅಜ್ಜ ಹೋದ್ರು ಅಂತ ಸಂತೋಷದಲ್ಲಿ ಎಲ್ಲ ಹಾಳಾಗಿ ಹೋಯ್ತಲ್ಲ. ಅಜ್ಜನ ಅಂಗಡಿ ನಮಗೆ ಸಿಗ್ತಿತ್ತಲ್ಲ ಅಮ್ಮ. ಎಲ್ಲ ನನ್ನ ಆಸೆ ನಿರಾಸೆ ಆಯ್ತು.
ಎತ್ತಿ ಎತ್ತಿ.
ನೀರು ಕೊಡಿ ಸ್ವಲ್ಪ.
ಏನಜ್ಜ ನೀವು ನಾಲ್ಕು ಐದು ಆರು ಇಲ್ಲಿ ತಿನ್ನಿ ಅಜ್ಜ, ಮಾತ್ರ ಎಲ್ಲ ತಗೊಳ್ಳಿ ಅಜ್ಜ.
ಸಿರಪ್ ಸಹ ಕುಡಿದಿದ್ದಾರೆ.
ಎಲ್ಲ ನನ್ನ ಆಸೆ ನಿರಾಸೆ ಆಯ್ತು.
ಸರಿ ಸರಿ ಆಯ್ತು.
ಎಂತ ಮಾಡ್ತೀರಿ ನೀವೆಲ್ಲರೂ? ಅಯ್ಯೋ.
ಮಲಗಿಸಿ, ಮಲಗಿಸಿ ಅವರು.
ನನ್ಗೆ ಎಂತ ಆಯ್ತು?
ನೀವೊಂದು ಪಿಕ್ಚರ್ ನೋಡಿ ಈಗ ಟ್ಯಾಕ್ಸಿಯಿಂದ ಹೊರಗೆ ಬಂದಿದ್ದೀರಿ ಅಷ್ಟೇ. ಒಳಗೆ ಹೋಗ್ತೀರಾ?
ಏನಾಯ್ತು ನನಗೆ?
ಇದೊಂದು 3 ಹೊತ್ತು ಕೊಡಿ, ಸ್ವಲ್ಪ 30 30 ml ಕೊಡಿ.
ಯಾವ್ದು ಮದ್ದು ಬೇಡ ಮಾರ್ರೆ.
ಅಲ್ಲ, ನೀವು ಟ್ಯಾಬ್ಲೆಟ್ ಕೊಡ್ತಾರೆ ಪುನಃ.
ಅಲ್ಲ, ಇದು ಈಗ ಬೇರೆ ಅವ್ರಿಗೆ ಇದು ಅದು ಎನರ್ಜಿ ಬಂತು ನೋಡಿ, ಕರೆಕ್ಟ್ ಆದ್ರು ಅವರು. ಅದು ಹೌದು.
ಏನೋ ತಲೆ ತಿರ್ಗಿತ್ತಪ್ಪ.
ಹಾ, ಅದು
ಏನಾಯ್ತು ಅಂತ ಗೊತ್ತಿಲ್ಲ.
ತಲೆ ತಿರುಗಿತು.
ತಲೆ ತಿರುಗಿ, ಬೇರೆ ಕಾಯಿಲೆ.
ತುಂಬಾ ಸಂತೋಷ ಪಟ್ಟೆ.
ಯಾಕೆ?
ಆ ಅಜ್ಜನಿಗೆ ಒಂದು ಅಂಗಡಿ ಉಂಟು, ನನ್ನ ಸ್ವಂತ ಆಗ್ತದೆ ಅಂತ.
ಹೌದು, ನಾಳೆ ಒಂದು ಎರಡು ಮಾತಾಡ್ತಾ ತಿನ್ಬೋದು.
ನೀವೇನು ಬೇಡ ಮದ್ದು ನಿಂದು, ನಿನ್ನ ಮದ್ದು ಬೇಡ, ಸಾಹಸ ಬೇಡ. ಅವನು ಓಡಿಸು ಅವನು. ಏನು ಏನಾಯ್ತು ಇಷ್ಟು?
ನೀವು ಒಳ್ಳೆ ಒಳ್ಳೆ ಬೇಗ ಹೋಗುವ.
ಓಡಿಸು ಅವನನ್ನು.
ಆಯ್ತು ಆಯ್ತು.
ಮಗಳೇ, ಓಡಿಸು.
ಬೇಗ ಏನಾದ್ರು
ಅಯ್ಯೋ.
ಒಳ್ಳೆ ಮದ್ದಿದ್ರೆ ತನ್ನಿ ಆಯ್ತಾ?
ಬೇಡ ಬೇಡ, ಹೋಗ ನೀನು ಒಳಗೆ.
ಆಯ್ತು, ನಾನು
ಅಯ್ಯೋ, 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 ಅಯ್ಯೋ,
ಅದು ಬೇರೆ ಕಾಯಿಲೆ.
ನೀವು ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಗೆ ಎಷ್ಟು ಹಣ ಕೊಡ್ಬೇಕು?
ಅದು ಅವರು.